ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ನಿಮಗೆ YouTube ಲ್ಲಿ ಪೇಮೆಂಟ್ ಮೆಥಡ್ ಯಾವ ರೀತಿಯಾಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ. ನೀವು ನೋಡ್ತಾ ಇರೋದು Bhadra Nayak YouTube channel. ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಇರುತ್ತೆ, ಆಲನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಒಂದು ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ಈಗ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನೀವು YouTube ಲ್ಲಿ ಅರ್ನ್ ಮಾಡಬೇಕು ಅಂತಂದರೆ ಮೊದಲು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಿ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಬೇಕು. ಇದು ಫುಲ್ ಮಾನಿಟೈಸೇಷನ್ಗೆ. ಹಾಫ್ ಮಾನಿಟೈಸೇಷನ್ಗೆ ನೀವು ಐದುನೂರು ಸಬ್ಸ್ಕ್ರೈಬರ್ಸ್ ಹಾಗೆ ಮೂರು ಸಾವಿರ ಅವರ್ಸ್ ವಾಚ್ ಟೈಮನ್ನು ಕಂಪ್ಲೀಟ್ ಮಾಡಬೇಕು. ಇದನ್ನು ಕಂಪ್ಲೀಟ್ ಮಾಡಿದ್ರೆ ನೀವು YouTube ಲ್ಲಿ ಹಾಫ್ ಮಾನಿಟೈಸೇಷನ್ನ ಅಪ್ಲೈನ ಮಾಡ್ಬೋದು. ಫ್ರೆಂಡ್ಸ್, ನೀವು YouTube ಲ್ಲಿ ಮಾನಿಟೈಸೇಷನ್ನ ಅಪ್ಲೈ ಆದಮೇಲೆ ಯಾವ ರೀತಿ ಅಮೌಂಟ್ ಬರುತ್ತೆ ಅಂದರೆ, ನೀವು ನೀವು ಮೊದಲು ಇದಿಷ್ಟನ್ನು ಕಂಪ್ಲೀಟ್ ಆದಮೇಲೆ ನೀವು ಮಾನಿಟೈಸೇಷನ್ಗೆ ಅಪ್ಲೈ ಮಾಡಬೇಕಾಗುತ್ತೆ. ಫ್ರೆಂಡ್ಸ್, ಅಪ್ಲೈ ಮಾಡಿ ಆದಮೇಲೆ ಒಂದು ತ್ರೀ ಡೇಸ್ ಅಥವಾ ಟೂ ಡೇಸ್ ಒಳಗಡೆ ನಿಮಗೆ ರಿಪ್ಲೈ ಮಾಡ್ತಾರೆ, ನೀವು ನೀವು YouTube ಪಾರ್ಟ್ನರ್ ಪ್ರೋಗ್ರಾಮಿಗೆ ಎಲಿಜಿಬಲ್ ಇದ್ದೀರಾ ಅಂತ. ನೀವು ಯಾವುದೇ YouTube ಲ್ಲಿ ತಪ್ಪನ್ನು ಇಟ್ಕೊಳ್ಬಾರ್ದು. ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ ಎಲ್ಲ ಕೂಡ ಇರುತ್ತೆ. ನಾನು ಬ್ಯಾಕಲ್ಲಿ ವೀಡಿಯೋನ ಮಾಡಿದ್ದೀನಿ ಹಿಂದ್ಗಡೆ, ನೀವು ಪ್ಲೇಲಿಸ್ಟನ್ನು ಚೆಕ್ ಮಾಡಿ ತಿಳ್ಕೊಳ್ಬೋದು ಫ್ರೆಂಡ್ಸ್, ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸ್ ಏನೆಲ್ಲ ಇರುತ್ತವೆ ಅಂತ. ಕಮ್ಯುನಿಟಿ ಗೈಡ್ಲೈನ್ಸ್ ರೂಲ್ಸನ್ನು ನೀವು ಫಾಲೋ ಮಾಡಿಲ್ಲ ಅಂತಂದರೆ ನಿಮಗೆ YouTube ಗೆ ಮಾನಿಟೈಸೇಷನ್ ಅಪ್ಲೈ ಮಾಡಿದಾಗ ಅವರು ಡಿಸೇಬಲನ್ನು ಮಾಡುವಂಥ ಚಾನ್ಸಸ್ ಇರುತ್ತೆ. ಅದರಿಂದ ನೀವು ಕಮ್ಯುನಿಟಿ ರೂಲ್ಸನ್ನು ಫಾಲೋ ಮಾಡದೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ಬೋದು. ಮಾನಿಟೈಸೇಷನ್ಗೆ ಅಪ್ಲೈ ಮಾಡಿ ನೀವು ಪಾರ್ಟ್ನರ್ ಪ್ರೋಗ್ರಾಮಿಗೆ ಎಲಿಜಿಬಲ್ ಆದರೆ ನಂತರ ನೀವು ಅರ್ನನ್ನು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಾ. YouTube ಲ್ಲಿ ಮಾನಿಟೈಸೇಷನ್ ಎಲಿಜಿಬಲ್ ಆದಮೇಲೆ ನೀವು YouTube ಲ್ಲಿ ಅರ್ನಿಂಗ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀರಲ್ವ. ಅರ್ನಿಂಗ್ ಎಷ್ಟಾಗಬೇಕು ಅಂದರೆ ಹಂಡ್ರೆಡ್ ಡಾಲರ್ ಆಗಬೇಕು ಫ್ರೆಂಡ್ಸ್. ನೀವು ಅಮೌಂಟನ್ನು ನಿಮ್ಮ ಬ್ಯಾಂಕ್ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿರಬೇಕು. ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ನಿಮಗೆ ಅಮೌಂಟ್ ಬರುತ್ತೆ. ಫ್ರೆಂಡ್ಸ್, ನಿಮ್ಮ ಅಕೌಂಟಿಗೆ ಅಮೌಂಟ್ ಬರಬೇಕು ಅಂತಂದರೆ ನೀವು ನಿಮ್ಮ ಆ್ಯಡ್ಸೆನ್ಸ್ ಅಕೌಂಟಿಗೆ ನಿಮ್ಮ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಬೇಕಾಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರು ಹಾಗೆ ಹಾಗೆ I F S C code ಹಾಗೆ ಮತ್ತೊಂದು ಕೋಡನ್ನು ಎಂಟರ್ ಮಾಡಬೇಕಾಗುತ್ತೆ. ನಿಮಗೆ ಬ್ಯಾಂಕಲ್ಲಿ ಹೇಳಿದ್ರೆ ಕೊಡ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನೀವು ಅಮೌಂಟನ್ನು ಪಡಿಬೇಕು ಅಂದರೆ ವಿದೇಶದಿಂದ ಅಮೌಂಟ್ ಬರುತ್ತಲ್ವ, ಯು ಎಸ್ ಎಯಿಂದ ಬರೋದು. ಅದರಿಂದ ನೀವು ಅದಕ್ಕೆ ಒಂದು ಕೋಡ್ ಇರುತ್ತೆ, ಯು ಎಸ್ ಎಯಿಂದ ಬರೋದಕ್ಕೋಸ್ಕರ ಅವರಿಗೆ ಹನ್ನೆರಡು ಡಿಜಿಟ್ ನಂಬರ್ ಇರುತ್ತೆ. ಆ ಒಂದು ನಂಬರನ್ನು ಹಾಕಬೇಕಾಗುತ್ತೆ. ನಿಮ್ಮ ಬ್ಯಾಂಕಲ್ಲಿ ಹೋಗಿ ಕೇಳಿದ್ರೆ ಕೊಡ್ತಾರೆ. ಅದರ ಹೆಸರು ಮರ್ತೋಗಿದೆ, ನಾನು ನೆಕ್ಸ್ಟ್ ಟೈಮ್ ವೀಡಿಯೋದಲ್ಲಿ ಮಾಡ್ತೀನಿ ಯಾವ ಒಂದು ನಂಬರ್ ನೀವು ಹಾಕಬೇಕು, ಎಂಟರ್ ಮಾಡಬೇಕು ಅಂತ. ಫ್ರೆಂಡ್ಸ್, ಹಾಗೆ ನಿಮಗೆ ಅಮೌಂಟ್ ಬರಬೇಕು ಅಂತಂದರೆ ನೀವು ಮೊದಲು ಆ್ಯಡ್ಸೆನ್ಸಿಗೆ ಅಪ್ಲೈ ಮಾಡಿರ್ತೀರಲ್ವ, ಆ ಆ್ಯಡ್ಸೆನ್ಸ್ನವರು ನಿಮಗೆ ಒಂದು ಕೋಡನ್ನು ಕಳಿಸಿರ್ತಾರೆ. ಆರು ಡಿಜಿಟ್ ಅಥವಾ ನಾಲ್ಕು ಡಿಜಿಟ್ ಏನೋ ಇರ್ಬೋದು. ಆ ಕೋಡನ್ನು ನೀವು ಆ್ಯಡ್ಸೆನ್ಸಲ್ಲೇ ಎಂಟರ್ ಮಾಡಬೇಕಾಗುತ್ತೆ. ಎಂಟರ್ ಮಾಡಿದ್ರೆ ಮಾತ್ರ ನಿಮಗೆ ಅಮೌಂಟ್ ಬರುತ್ತೆ ಫ್ರೆಂಡ್ಸ್, ಇಲ್ಲ ಅಂತಂದರೆ ಬರೋಲ್ಲ. ನೀವು ಎಂಟರ್ ಮಾಡೋವರೆಗೂ ಅಮೌಂಟ್ ಬರೋಲ್ಲ ಫ್ರೆಂಡ್ಸ್. ಅಂದರೆ ನೀವು ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಿ ಆದಮೇಲೆ ಹಾಗೆ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಅಮೌಂಟ್ ಬರುತ್ತೆ. ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆದಮೇಲೆ ಡೈರೆಕ್ಟಾಗಿ ನಿಮ್ಮ ಅಕೌಂಟಿಗೆ ಬಂದುಬಿಡುತ್ತೆ. ಅದು ಯಾವ ಡೇಟಿಗೆ ಬರುತ್ತೆ ಅಂತಂದರೆ ನಿಮ್ಮ ನಿಮ್ಮ ಹಂಡ್ರೆಡ್ ಡಾಲರ್ ಯಾವ ಟೈಮಲ್ಲಿ ಮುಗಿಬೇಕು ಅಂತಂದರೆ ಇಪ್ಪತ್ತು ಒಂದರೊಳಗಡೆ ಹಂಡ್ರೆಡ್ ಡಾಲರ್ ಮುಗಿದಿರಬೇಕು. ಇಪ್ಪತ್ತೊಂದನೇ ತಾರೀಕು, ಪ್ರತಿ ಮಂತ್ ಇಪ್ಪತ್ತೊಂದನೇ ತಾರೀಕು ಮುಗಿದಿರಬೇಕು. ನಿಮಗೆ ಇಪ್ಪತ್ತೊಂದರಿಂದ ಇಪ್ಪತ್ತಾರರ ಒಳಗಡೆ ಅಮೌಂಟ್ ಜಮಾ ಆಗಿರುತ್ತೆ ನಿಮ್ಮ ಒಂದು ಅಕೌಂಟಿಗೆ.
ಯಾವಾಗ ಬೇಕಾದ್ರೂ ಜಮಾ ಆಗ್ಬೋದು, ಇಪ್ಪತ್ತೊಂದರಿಂದ ಇಪ್ಪತ್ತ ಆರು ಒಳಗಡೆ ಫ್ರೆಂಡ್ಸ್. ಈ ರೀತಿಯಾಗಿ ಅಮೌಂಟ್ ಟ್ರಾನ್ಸಾಕ್ಷನನ್ನು ಮಾಡ್ತಾರೆ YouTube ಅವರು ಫ್ರೆಂಡ್ಸ್. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಈಗ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆಯಲ್ವಾ? ಮುಂದಿನ ವಿಡಿಯೋತೆ ಮತ್ತೆ ಎಲ್ಲರೂ ಕೂಡ ಭೇಟಿಯಾಗೋಣ. ಯಾರೆಲ್ಲ ಕೊನೆವರೆಗೂ ಕೂಡ ಎಲ್ಲರೂ ಕೂಡ thank you for watching, bye bye.